ಸದಸ್ಯರುಗಳೇ ಹಾಗೂ ಉಪಸ್ಥಿತರಿರುವಂತಹ ಎಲ್ಲ ಅತಿ ಗಣ್ಯಮಾನ್ಯರೇ, ಎಲ್ರಿಗೂ ಸಹ ಪರಿಸರ ದಿನದ ಶುಭಾಶಯಗಳು. ಪರಿಸರ ದಿನ ಬರೀ ಇವತ್ತು ನಾವು ಗಿಡ ನೆಟ್ಟು ಮತ್ತೆ ಅದ್ರ ಮೇಂಟೆನೆನ್ಸ್ ಇಲ್ಲದೆ ಹೋಗ್ಬಾರ್ದು. ಇದನ್ನ ನಾವು ಗ್ರೌಂಡ್ ಲೆವೆಲ್ ಇಂದ ಬಳಸಬೇಕು. ಗ್ರೌಂಡ್ ಲೆವೆಲ್ ಅಂತಂದ್ರೆ ಇದು ಹಳ್ಳಿಗಳಿಂದ ಶುರುವಾಗಬೇಕು. ಹಳ್ಳಿಗಳಿಂದ ಎಲ್ಲ ಗ್ರಾಮ ಪಂಚಾಯತಿ ಒಂದು ಸೆಷನ್ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರುಗಳು ಅವೇರ್ನೆಸ್ ಮೂಡಿಸ್ತಾ ಬರಬೇಕು. ಹಾಗೇನೆ ಸಿಟಿಗಳಲ್ಲಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ ಮಲೆನಾಡು ಅಂತ ಹೆಸರು ಮಾತ್ರ ಇದೆ. ಬೆಂಗಳೂರು ಅಂತ ಮಹಾನಗರಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿ ಸಾಗರ ಆಗ್ಲಿ ಶಿವಮೊಗ್ಗ ಆಗ್ಲಿ ಪಾರ್ಕ್ಗಳಿದಾವೆ, ಆದ್ರೆ ಗ್ರೀನ್ ಕಡಿಮೆ ಆಗ್ತಾ ಇದೆ. ಈಗ ನಮ್ಮ ಈ ಒಂದು ವಿಜಯನಗರ ಪಾರ್ಕ್ ಅನ್ನ ಯೋಧ ನಮನ ಬಳಗ ನಮ್ಮ ಸಾಗರ ತಾಲೂಕಿನ ಎಲ್ಲ ಹಾಲಿ ಮತ್ತು ಮಾಜಿ ಯೋಧರು ಸೇರ್ಕೊಂಡು, ಹಾಗೇನೆ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ನ ಟ್ರಸ್ಟ್ ಜಂಟಿಯಾಗಿ ನಾವು ಈ ಪಾರ್ಕ್ ಅನ್ನ ನಗರಸಭೆಯಿಂದ ದತ್ತು ತಗೊಂಡಿದ್ದೀವಿ. ಇದನ್ನ ನಾವು ಮೇಂಟೆನೆನ್ಸ್ ಮಾಡ್ತಾ ಇದ್ದೀವಿ, ಹಾಗೇನೆ ಗಿಡಗಳನ್ನ ನಡ್ತಾ ಇದ್ದೀವಿ, ನೀರ್ ಹಾಕ್ತಾ ಇದ್ದೀವಿ. ಹಾಗೇನೆ ಸಾಗರದಲ್ಲಿ ಇರುವಂತಹ ಪ್ರತಿಯೊಂದು ಪಾರ್ಕ್ ನಲ್ಲೂ ಸಹ ಇದಕ್ಕೆ ಆಯಾ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಮನೆಗಳಿರ್ಬೋದು ಅಥವಾ ಯಾವುದೇ ಸಂಘ ಸಂಸ್ಥೆಗಳಿರ್ಬೋದು, ಅದನ್ನು ವಹಿಸ್ಕೊಂಡು ಮೇಂಟೆನೆನ್ಸ್ ಮಾಡಿದ್ರೆ ನಮ್ಮ ಸಾಗರನು ಸಹ ಗ್ರೀನ್ ಆಗಿ ಪರಿವರ್ತನೆ ಆಗುತ್ತೆ. ಈ ಒಂದು ಪರಿಸರ ದಿನದಲ್ಲಿ ದ ಪ್ರಯುಕ್ತ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಸಹ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನಮಸ್ಕಾರಗಳನ್ನು ತಿಳಿಸ್ತಾ, ನನ್ನ ನಾನೇನು ಭಾಷಣ ಮಾಡೋದಿಲ್ಲ, ನಾನೇನ್ ಕೆಲಸ ಮಾಡಿದ್ದೆ ಅಂತ ಹೇಳ್ತೀನಿ. ಮತ್ತೆ ಜಡ್ಜ್ ಅವ್ರ ಕಡೆಯಿಂದ ನಮ್ಗೊಂದ್ ಎರಡು ಕೆಲಸ ಆಗೋದಿದೆ ಪರಿಸರಕ್ಕೆ, ಅದನ್ನ ಅವ್ರಿಗೆ ಹೇಳ್ತೀನಿ. ಅವ್ರ ಹತ್ರ ಹೋಗಿ ಮಾತಾಡಕ್ ನಮ್ಗೇನ್ ಆಗೋದಿಲ್ಲ. ಅವ್ರನ್ನ ಮೊನ್ನೆ ಕಾಂಟ್ಯಾಕ್ಟ್ ಮಾಡಕ್ಕೆ ಮೂರ್ ದಿನ ಟೈಮ್ ತಗೊಂಡಿದ್ವಿ. ಅವ್ರ ಹತ್ರ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬೇರೆ ಬೇರೆ ಕಾನೂನು ಇರುತ್ತೆ. ಅವ್ನ ನಾಗಪ್ಪ ಸರ್ ಹಂಗಲ್ಲ, ಅವ್ರ ಆಫೀಸಲ್ಲಿ ಇಲ್ಲ ಅಂದ್ರೆ ಮನೆಯಲ್ಲಾರು ಹೋಗ್ಬೋದು. ಅವರು ಯಾವ್ದಕ್ಕೂ ಊಟಕ್ಕೆ ಕೂತ್ಕೊಂಡ್ರೆ ಎದ್ ಬರ್ತಾರೆ. ಈಗ ಜಡ್ಜ್ ಸರ್ಗೆ ಏನ್ ಹೇಳೋದಂದ್ರೆ, ಪರಿಸರ ದಿನಾಚರಣೆ ಅಂತ ಹೇಳಿ ಎಲ್ಲಾ ಪೇಪರ್ ಅಲ್ಲಿ ಬರುತ್ತೆ. ಇವತ್ತಿಂದ ನಿಮ್ಮ ಆಫೀಸ್ನವ್ರನ್ನ ಯಾರಿಗಾರ ಬಿಟ್ಟು ಪೇಪರ್ ಕಲೆಕ್ಟ್ ಮಾಡಿ. ಲಕ್ಷ ವೃಕ್ಷ ಆಂದೋಲನ ಅಂತ ಸರ್ಕಾರದಿಂದ ಮಾಡ್ತಾರೆ. ಅದು ಎಲ್ಲಿ ನಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ಮಾಹಿತಿ ಯಾಕಲ್ ಕೊಟ್ರೆ ಹೊರಗೆ ಬರೋದಿಲ್ಲ, ಅದು ನೀವೇ ತಗೊಳ್ಳಿ. ರಕ್ಷ ಲಕ್ಷ ಆಂದೋಲನ ಅಂತ ಮಾಡ್ತಾರೆ. ಅಂದ್ರೆ ರಕ್ಷ ಅಂದ್ರೆ ಲಕ್ಷ ಅಂದ್ರೆ ಒಂದ್ ಲಕ್ಷ, ಆಂದೋಲನ ಅಂದ್ರೆ ನಿಮ್ಗೆ ಗೊತ್ತಿದೆ, ಲಕ್ಷ ವೃಕ್ಷ ಆಂದೋಲನ ಒಂದೊಂದು ಜಿಲ್ಲಾ ಪಂಚಾಯತ್ ಲೆವೆಲ್ ಅಲ್ಲೂ ಮಾಡ್ತಾರೆ. ಅದು ಎಲ್ಲಿ ನಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಮತ್ತೆ ಸಾಗರದಲ್ಲಿ ರಿಟೈರ್ಡ್ ಎಂಪ್ಲಾಯ್ಸ್ ಬಹಳ ಜನ ಇದ್ದಾರೆ, ಮತ್ತೆ ಸಂಘಗಳಿದಾವೆ, ಎಂಪ್ಲಾಯ್ಸ್ ಸಂಘ ಇದೆ. ಆ ಎಲ್ಲಾ ಸಂಘದವ್ರನ್ನು ಜಡ್ಜ್ ಸರ್ ಎಲ್ಲ ಒಂದ್ ಮೀಟಿಂಗ್ ಕರೆದು ಅವ್ರಿಗೆ ಗಿಡ ನೆಡಕ್ ಹೇಳ್ಬೇಕು. ಹೆಚ್ಚಾಗಿ ನಾವು ಎಂಪ್ಲಾಯ್ಸ್ ಮನೆ ಬಾಗಿಲ ಗಿಡ ನೆಡಕ್ ಹೋದ್ರೆ ಕಸ ಗುಡ್ಸಕ್ ಆಗಲ್ಲ ಅಂತಾನೆ ಗಿಡ ನೆಡಕ್ ಬಿಡೋದಿಲ್ಲ.
ಇದು ಸತ್ಯ, ಬೇರೆ ನಾವು ಭಾಷಣ ಮಾಡಕ್ ಬರೋದಿಲ್ಲ, ಸತ್ಯ ಹೇಳ್ತೀನಿ. ಅದು ಇನ್ನೊಂದು ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ. ಗಿಡ ನೆಡ್ಬೇಕಾದ್ರೆ ನಾವು ಪೈಪ್ ಇಟ್ಟಿದೀವಿ. ಯಾಕೆ ಪೈಪ್ ಇಟ್ಟಿದೀವಿ ಅಂದ್ರೆ ಗಿಡ ಪೈಪ್ ಮುಖಾಂತರ ನೀರ್ ಬಿಟ್ರೆ ಕಡಿಮೆ ನೀರಲ್ಲಿ ಗಿಡ ಬದುಕುತ್ತೆ. ನಮ್ದು ಈದ್ಗಾ ಮೈದಾನ, ನೆಹರು ಮೈದಾನ, ಇಳಿ ಇಳಿ ರೋಡು, ಗೋಪಾಲ್ಗೌಡ ನಗರ, ಆ ಆಮೇಲೆ ಉರ್ದು ಸ್ಕೂಲ್ ಎದುರುಗಡೆ, ಸೊರಬ ರೋಡಲ್ಲಿ ಹೆಚ್ಚು ಹೆಚ್ಚು ಕಡೆ ನಮ್ದು ಎಂಟ್ನೂರಿಂದ ಒಂಬೈನೂರು ಕಡೆ ಜೀವ ಇದಾವೆ. ನಾವು ಪ್ರತಿ ವರ್ಷ ಹುಟ್ಟು ಗಿಡಗಳಿಗೆ ಹುಟ್ಟು ಹಬ್ಬ ಮಾಡ್ತೀವಿ. ಈ ಚುನಾವಣೆ ಬಂದಿರೋದ್ರಿಂದ ಮತ್ತೆ ಅದು ಮಾಡಿ ನಿಮಗೆ ಮತ್ತೇನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಕೇಕ್ ಎಲ್ಲ ತಂದಿಲ್ಲ. ಇಲ್ಲಾಂದ್ರೆ ಇದು ಮುನ್ನೂರ ಅರವತ್ತೈದು ಹೆಚ್ಚು ಕಡಿಮೆ ಒಂದ್ ಸಾವಿರ ಗಿಡ ಹಿಡಿತಿದ್ದು. ಈ ಒಂದ್ ಸಾವಿರದ ಗಿಡದ ಸೇರಿ ಇನ್ನೊಂದ್ ಎರಡು ತಿಂಗಳಲ್ಲಿ ನಾವು ಮತ್ತೆ ಮಾಜಿ ಸೈನಿಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯೂಟೆಟ್, ಯೋಧ ನಮನ ಬಳಗ ಹಾಗೂ ಆ ಮಾಜಿ ಯೋಧರ ಕಲ್ಯಾಣ ಟ್ರಸ್ಟ್ ಅಂತ ಮೂರು ಜನ ಸೇರ್ಕೊಂಡು ನೆಹರು ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಆ ಲೋ ಗಿಡಗಳ ಲೋಕಾರ್ಪಣೆ ಮಾಡೋದಿದೆ. ಅದರ ಟ್ರೀ ಗಾರ್ಡ್ ಇದೆ, ನಾವು ತಗೊಳ್ಬೇಕಾಗಿದೆ. ಆ ಒಂದು ಟ್ರೀ ಗಾರ್ಡಿಗೆ ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ. ಆ ಟ್ರೀ ಗಾರ್ಡ್ ತೆಗೆಯೋ ಸಮಯದಲ್ಲಿ ಇದೊಂದು ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ಮಾಧ್ಯಮದವರು ನಮ್ಗೆ ಸಹಾಯ ಮಾಡಿ. ಮತ್ತೆ ಜಡ್ಜ್ ಸರ್ ಕಡೆಯಿಂದ ನಮ್ಗೆ ಏನಾದ್ರ ಪೇಪರ್ ಕಲೆಕ್ಟ್ ಮಾಡಿ ಮಾಹಿತಿ ಹಾಕಲ್ ತಗೊಂಡು ಇಷ್ಟು ಗಿಡ ನೆಟ್ಟು ಎಲ್ಲಿ ಹೋದು ಅಂತ ನೀವು ಕೇಳೋ ಕೆಲಸ ಆಗ್ಬೇಕು ಸರ್ ಫಸ್ಟ್. ಪ್ರತಿದಿನ ಇನ್ನು ಜೂನ್ ಸ್ಟಾರ್ಟ್ ಆಯ್ತಲ್ಲ ಸರ್, ಇವತ್ತೇ ಫಸ್ಟ್, ನಾಳೆ ನೋಡಿ ಇಡೀ ಪೇಪರೇ ವನ ಮಹೋತ್ಸವ ತುಂಬಿರುತ್ತೆ. ಗಿಡ ಇದುವರೆಗೂ ರಾಜಕಾರಣಿಗಳು ನೀರ್ ಹಾಕಿದ ಗಿಡಗಳು ಬದುಕಿದ್ರೆ ಇಷ್ಟೆಲ್ಲ ಮೊನ್ನೆ ಬೇಸಿಗೆ ಆಗ್ತಿರ್ಲಿಲ್ಲ. ನೀರ್ ಹಾಕಿದ್ದು ಉದ್ಘಾಟನೆ ನೀರ್ ಹಾಕಿದ್ರಲ್ಲ ಆ ಗಿಡ ಆ ರೀತಿ ಇದೆ. ಆಮೇಲೆ ಎಲ್ಲಾ ಸಂಘ ಸಂಸ್ಥೆಗಳನ್ನ ಕರೀರಿ. ಸಾಗರದಲ್ಲಿ ನಾನೂರ ಎಂಬತ್ ಮೂರನೇದ ಎಂಬತ್ನಾಲ್ಕನೇ ನಾಲ್ಕು ಸಾವಿರದ ಎಂಟುನೂರ ಚಿಲ್ಲರೆ ಸಂಘ ನಂದು, ನಾಲ್ಕು ಸಾವಿರದ ಎಂಟುನೂರ ಸಂಘ ನಂದು ರಿಜಿಸ್ಟರ್ ಆಗಿದೆ. ಅವ್ರು ರಿಜಿಸ್ಟರ್ ಆಫೀಸರ್ ಹೇಳಿದ್ ಎಂತಕ್ ಮಾಡ್ತೀಯ ಮಾರಿ ಸುಮ್ಮನೆ ಅಂತ. ಆದ್ರೆ ಅವ್ರಿಗೆ ಈಗ ಗೊತ್ತಾಗಿದೆ ನಾವೇನ್ ಕೆಲಸ ಮಾಡ್ತೀವಿ ಅಂತ. ಆ ಸಂಘಗಳನ್ನ ಕರೆದು, ಆಮೇಲೆ ನೌಕರರ ಸಂಘ ಬಹಳ ಇದೆ, ನಾಲ್ಕೈದು ನೌಕರ ಸಂಘ ಇದೆ, ಅವ್ರನ್ನ ಕರೆದು ಎಲ್ಲರೂ ಒಂದೊಂದ್ ಗಿಡ ಒಂದೇ ಗಿಡ, ಮತ್ತೆ ಎರಡನೇ ಗಿಡ ನೆಡೋದ್ ಬೇಡ, ಒಂದ್ ಗಿಡ ನೆಡಕ್ ಹೇಳಿ. ನಾವೇನಾರು ಈ ವೇದಿಕೆಯಲ್ಲಿ ತಪ್ಪು ಮಾತಾಡಿದ್ರೆ ನಮ್ಮನ್ನ ನೀವೆಲ್ಲ ಕ್ಷಮಿಸ್ಬೇಕು. ನಿಮ್ಗೊಂದು ಕೆಲಸ ಹೇಳ್ದೆ ಅಂತ ತಿಳ್ಕೊಬಾರ್ದು. ನಮಸ್ಕಾರ.